ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಶಿವರಾತ್ರಿ ಹಬ್ಬ, ಸೊ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಶಿವ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಆದಷ್ಟು ಬೇಗ ಸಕ್ಸಸ್ ಆಗೋ ಹಾಗೆ ಆಗಲಿ ಅಂತನ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಸ್ನೇಹಿತರೆ, ಇವತ್ತಿನ ಒಂದು ವಿಷಯ ಏನಂತಂದರೆ, ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ನಿನ್ನೆ ತಾನೇ ನಂದು ಅಮೌಂಟು ಅಂದರೆ ಯೂಟ್ಯೂಬಿಂದ ಸ್ಯಾಲ್ರಿ ಬಂತು. ಸೊ ಎಷ್ಟು ಬಂದಿದೆ ಏನು ಎತ್ತ ಅಂತ ನಾನು ಆಮೇಲೆ ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಅದಕ್ಕೆ ನಾನು ಪಟ್ಟಿದ್ದಂಥ ಒಂದು ಕಷ್ಟ ಮತ್ತು ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಇದು ಸ್ವಲ್ಪ ಮೋಟಿವೇಶನ್ ಕೂಡ ಆಗ್ಬೋದು. ಯಾಕಂದರೆ ನಾನು ಪಟ್ಟಂಥ ಒಂದು ಕಷ್ಟ ಇರ್ಬೋದು ಅಥವಾ ಒಂದು ಏನೇ ಒಂದು ಇರ್ಬೋದು, ನಮ್ಮ ನಾವೊಬ್ಬರಿಗೆ ಶೇರ್ ಮಾಡ್ಕೊಳ್ಳೋದ್ರಿಂದ ಅದು ಇನ್ನೊಬ್ಬರಿಗೆ ಯೂಸ್ ಆಗ್ಬೋದು ಅಥವಾ ಒಬ್ಬರಿಗೆ ಮೋಟಿವೇಶನ್ ಆಗ್ಬೋದು. ಆ ಥರ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಕಾರಣ ಅದಕ್ಕೆ ನನ್ನ ಮಗಳು. ಅವಳು ಯಾವಾಗ್ಲೂ ಅಷ್ಟೇ ಏನಾದರೂ ಅಂದರೆ ಅವಳು ಯಾವಾಗಲೂ ಹೇಳ್ತಾ ಇರೋಳು, ನಿನಗೆ ಟೈಲರಿಂಗ್ ಬರುತ್ತೆ, ಕುಚ್ಚು ಹಾಕೋದು ಬರುತ್ತೆ, ಅಡುಗೆ ಚೆನ್ನಾಗಿ ಮಾಡ್ತೀಯ, ಕೇಕೆಲ್ಲ ಅಷ್ಟು ಚೆನ್ನಾಗಿ ಮಾಡ್ತೀಯ, ಎಲ್ಲ ಸುಮ್ಮನೆ ನೀನೇ ಮಾಡಿ ನೀನೇ ಅಂದರೆ ಎಲ್ಲ ಚೆನ್ನಾಗಿ ಬರುತ್ತೆ, ಅದನ್ನು ನೀನು ಆರಾಮಾಗಿ ಯೂಟ್ಯೂಬ್ಗೆ ಮಾಡಿ ಹಾಕ್ಬೋದು ಮತ್ತು ಅದರಿಂದ ಅರ್ನ್ ಕೂಡ ಮಾಡ್ಬೋದು ಅಂತ ಅವಳೇ ನನಗೆ ಜಾಸ್ತಿ ಬಲವಂತ ಮಾಡಿದ್ದು. ಬಲವಂತ ಮಾಡಿ ಇಲ್ಲಮ್ಮ ನೀನು ಮಾಡಲೇಬೇಕು ಮಾಡಲೇಬೇಕು ಅಂತಂದಿದ್ದಕ್ಕೆ ಅವಳು ಒತ್ತಾಯಕ್ಕೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಟೂ ತೌಸಂಡ್ ಟ್ವೆಂಟಿಲೇ ಒಂದು ಸರಿ ಹೀಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಒಂದು ತ್ರೀ ವಿಡಿಯೋಸ್ ಏನೋ ಹಾಕಿದ್ವಿ. ಅದಾದಮೇಲೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತಂದೇಳಿ ಸ್ಟಾಪ್ ಮಾಡಿಬಿಟ್ಟೆ. ಸೊ ಅವಾಗೇನಾದರೂ ಮಾಡಿದಿದ್ರೆ ಅಟ್ಲೀಸ್ಟ್ ನಿಜವಾಗ್ಲೂ ಒಳ್ಳೆ ಗ್ರೋತ್ ಆಗಿರೋದು. ಯಾಕಂದರೆ ಅವಾಗೆಲ್ಲ ಕೊರೋನಾ ಟೈಮ್ ಕೊರೋನಾ ಟೈಮ್ ಇತ್ತಲ್ವ, ಚೆನ್ನಾಗಿ ಅವಾಗೆಲ್ಲ ಮಾಡಿದವ್ರಿಗೆ ಒಳ್ಳೆ ಒಂದು ರೆಕಗ್ನೈಸ್ ಸಿಕ್ಕಿದೆ ಈಗ, ಮತ್ತು ಚೆನ್ನಾಗಿ ಅರ್ನ್ ಕೂಡ ಮಾಡ್ತಿದ್ದಾರೆ. ತುಂಬಾ ವ್ಯೂವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಚೆನ್ನಾಗಿರ್ತಾಯಿತ್ತು. ಬಟ್ ಅವಾಗ ಲಕ್ ನಮಗಿರಲಿಲ್ಲ ಅದು. ಸೊ ಹಾಗಾಗಿ ಅವಾಗ ನಾನು ಬಿಟ್ಟೆ. ಆಮೇಲೆ ನನ್ನ ಮಗಳು ಬಲವಂತಕ್ಕೆ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾನು ಮೊದಲನೇದಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವುದು ಅಂತಂದರೆ ಅಕ್ಕಿ ಪಾಯಸ, ಅದೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ವಿಡಿಯೋ ಮಾಡಿ ಹಾಕಿದಾಗ ನನಗಂತೂ ನಂಬಿಕೆ ಇರಲಿಲ್ಲ. ಮೋಸ್ಟ್ಲಿ ಇದೂ ಒಂದು ತ್ರೀ ವಿಡಿಯೋಸ್ ಇಲ್ಲ ಒಂದು ಫೋರ್ ವಿಡಿಯೋಸ್ ಮಾಡಿಬಿಟ್ಟು ಸುಮ್ಮನೆ ಹಾಕ್ತೀನೇನೋ ಅಂತಲೇ ಅಂದ್ಕೊಂಡಿದ್ದೆ ಮೈಂಡಲ್ಲಿ. ಬಟ್ ಹಂಗಾಗಲಿಲ್ಲ. ಜರ್ನಿ ಇಲ್ಲಿವರೆಗೂ ಇನ್ನೂ ಸಾಗ್ತಾನೆ ಬಂತು. ಸೊ ಫಸ್ಟು ನಾನೇನಾದರೂ thanks ಹೇಳಬೇಕು ಅಂತಂದರೆ ಅದು ನನ್ನ ಮಗಳಿಗೆ ಹೇಳಬೇಕು. ಯಾಕಂದರೆ ಒಂದು ಎಡಿಟಿಂದ ಹಿಡಿದು ವಾಯ್ಸ್ ಕೊಡೋದ್ರಿಂದ ಹಿಡಿದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ರಿಂದ ಹಿಡಿದು ಪ್ರತಿಯೊಂದು ನನಗೆ ಹೇಳ್ಕೊಟ್ಟಿದ್ದು ಅವಳೇ. ಅವಾಗ ಅವಳು ಇನ್ನೂ ಚಿಕ್ಕವಳು, ಅವಾಗ ಇನ್ನೂ ಅವಳು ಟೆಂತ್ ಓದ್ತಾ ಇದ್ಲು. ಅಷ್ಟು ಚಿಕ್ಕ ಹುಡುಗಿ ನನಗೆ ಇಷ್ಟೊಂದೆಲ್ಲ ಹೇಳಿಕೊಟ್ಟು ಒಂದು ಪ್ರೇರಣೆ ಆಗಿ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಹಾಗೆ ಮಾಡಿದ್ಲು. ಸೊ ಫಸ್ಟು ನಾನು ಅವಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಮ್ಮ ಮನೆಯವ್ರು ಇರಬೇಕು, ನಮ್ಮ ನಮ್ಮ ಮನೆಯವ್ರು ಇರ್ಬೋದು, ಅಥವಾ ನಮ್ಮ ಕಸಿನ್ಸ್ ಅಂದರೆ ನಮ್ಮ ಅಣ್ಣನ ಹೆಂಡ್ತಿ, ನನ್ನ ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಅಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಸಬ್ಸ್ಕ್ರೈಬರ್ಸ್ದು ತುಂಬಾ ಪ್ರಾಬ್ಲಮ್ ಇರುತ್ತೆ, ಯಾರೂ ಅಷ್ಟು ಬೇಗ ನೋಡಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಸೊ ಆವಾಗ ಅವರಿಗೆಲ್ಲ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಅವರವರ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರಿಗೂ ಹೇಳಿ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿಸ್ಕೊಟ್ರು. ಸೊ ಅದಕ್ಕೋಸ್ಕರ ಅವ್ರಿಗೂ ಕೂಡ ನಾನು ಈ ವಿಡಿಯೋ ಮುಖಾಂತರನ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇನು ಅಂತಂದರೆ, ನಾವು ಯಾರಿಗಾದರೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೋಬೋದು, ಆದರೆ ವ್ಯೂಸ್ಗಳನ್ನ ತಗೊಳ್ಳೋದು ತುಂಬಾ ಕಷ್ಟ. ಯಾಕಂದರೆ ಅದು ಅವರು ನಮ್ಮ ವೀಡಿಯೋಸ್ನ ನೋಡಿ ಇಷ್ಟಪಟ್ಟು ವ್ಯೂಸ್ಗಳನ್ನ ಕೊಟ್ಟರೆ ಮಾತ್ರನೇ ಅದು ವ್ಯೂಸ್ ಬರುತ್ತೆ. ನಾವು ಯಾರಿಗೋ ಹೇಳಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತೀವಿ, ಬಟ್ ಅವ್ರು ವೀಡಿಯೋ ನೋಡ್ತಾ ಇರಲ್ಲ. ಸೊ ಈ ಥರದ್ದೆಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಕೆಲವೊಂದು ಸರಿ ವೀಡಿಯೋಸ್ ಚೆನ್ನಾಗಿ ಓಡುತ್ತೆ, ಕೆಲವೊಂದು ಸರಿ ಫುಲ್ ಡ್ರಾಪ್ ಆಗಿಬಿಡುತ್ತೆ, ಅಂದರೆ ವ್ಯೂಸೇ ಬರಲ್ಲ, ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಸ್ವಲ್ಪ ಕುಗ್ಗದೇ ಇರೋ ಹಾಗೆ, ವಿಡಿಯೋ ಓಡ್ತಾ ಇದೆ ಅಂತ ಜಾಸ್ತಿ ಖುಷಿಪಟ್ಟು ವೀಡಿಯೋಸ್ ಸ್ವಲ್ಪ ಡೌನ್ ಆಗ್ತಿದೆ, ವ್ಯೂಸ್ಗಳೆಲ್ಲ ಡೌನ್ ಆಗ್ತಿದೆ ಅನ್ನುವಾಗ ಬೇಜಾರು ಮಾಡಿಕೊಂಡು ಆ ಥರ ಕುಗ್ಗೋ ಬದಲು ಮೀಡಿಯಮ್ಮಾಗಿ ನಾವು ಒಂದು ರೇಂಜಲ್ಲಿ ಅದನ್ನು ನಡೆಸ್ಕೊಂಡು ಹೋಗಬೇಕಾಗತ್ತೆ. ನಮ್ಗೆ ಆ ಥರ ಆದಾಗ್ಲೂ ಕುಗ್ಗೋದಕ್ಕೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ. ನನಗೆ ಸುಮಾರು ಸರಿ ಈ ಥರ ಆಗಿದೆ. ಯಾಕಂದರೆ ನಾನು ಮಿಕ್ಸ್ ಕಂಟೆಂಟ್ ವೀಡಿಯೋಸ್ ಮಾಡಿದ್ರಿಂದ ನನಗೆ ತುಂಬಾ ವೀಡಿಯೋಸ್ ವ್ಯೂಸ್ದು ಪ್ರಾಬ್ಲಮ್ ಆಯಿತು. ಸ್ಟಾರ್ಟಿಂಗಲ್ಲಿರ್ಬೋದು, ಮಧ್ಯದಲ್ಲಿರ್ಬೋದು, ತುಂಬ ಪ್ರಾಬ್ಲಮ್ ಆಯಿತು ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿ ಹೋಯಿತು ನನಗೆ. ಐದೇ ತಿಂಗಳಿಗೇ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಯಿತು, four thousand watch hours complete ಆಯಿತು. ಯಾವಾಗ? ಫೆಬ್ರವರಿಗೆ. ನಾನು ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಫೆಬ್ರವರಿಗೆ ನನಗೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಅಂದರೆ ಫಸ್ಟ್ ಸ್ಟೆಪ್ ನಮಗೆ ಯೂಟ್ಯೂಬ್ ಅರ್ನಿಂಗ್ಸ್ಗೆ ಏನಿರುತ್ತೆ ಅದೆಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲೆ ನೋಡಿ, ಫೆಬ್ರವರಿಯಿಂದ ಫೆಬ್ರವರಿ ಒಂದು ವರ್ಷ ತೊಗೊಂಡಿದೆ ನನಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗೋದಕ್ಕೆ.
ಬಟ್ ಅಂದರೆ ಕಂಪ್ಲೀಟ್ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗೋದಕ್ಕೆ ಒಂದು ವರ್ಷ ತಗೊಂಡಿದೆ. ಯಾಕೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನನ್ನ ವೀಡಿಯೋಸಲ್ಲಿ ನಾನು ಯಾವುದು ಆ ಥರ ಟೈಮ್ ವೇಸ್ಟ್ ಮಾಡುವಂಥ ವೀಡಿಯೋಸ್ನ ನಾನು ಖಂಡಿತ ಹಾಕಿಲ್ಲ. ಅಮ್ಮಮ್ಮ ಅಂದರೆ ನಾನು ವ್ಲಾಗ್ ಅಂತ ಹಾಕಿದರೆ ಒಂದು ಹತ್ತು ಒಂದು ಹತ್ತು ಹದಿನೈದು ಹಾಕಿರ್ಬೋದು ಅಷ್ಟೇ. ಅದು ಬಿಟ್ಟರೆ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗಳು ತುಂಬ ಅಂದರೆ ತುಂಬಾ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನೇ ಹಾಕಿದ್ದೀನಿ. ಆದರೂ ಗೊತ್ತಿಲ್ಲ ಯಾಕೆ ಅಂತ ವ್ಯೂಸ್ಗಳು ಈಗಲೂ ನನಗೆ ಪ್ರಾಬ್ಲಮ್ಮೇ ಇದೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನಾನು ಯಾವುದೇ ಒಂದು ವೀಡಿಯೋ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಅದನ್ನು ಟ್ರೈ ಮಾಡಿ ನನಗೊಂದು ಒಳ್ಳೆಯ ರಿಸಲ್ಟ್ ಬಂದಾಗ ಅಷ್ಟೇ ನಾನು ನಿಮಗೆ ಆ ವಿಡಿಯೋನ ಹಾಕಿ ತೋರಿಸೋದು. ಸೊ ಅದರಿಂದ ನಿಜವಾಗ್ಲೂ ತುಂಬಾ ಉಪಯೋಗ ಇದೆ. ನಾನು ಯಾವುದನ್ನು ಟೈಮ್ ಪಾಸ್ಗಾಗಲಿ ಅಥವಾ ಕಾಟಾಚಾರಕ್ಕಾಗಲಿ ಒಂದು ವೀಡಿಯೋನೂ ಹಾಕಿಲ್ಲ ಇಲ್ಲಿ ತನಕ. ಸೊ ಪ್ಲೀಸ್ ನಾನು ಹಾಕುವಂಥ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ನನಗೆ ಅಮೌಂಟ್ ಬಂದಿದೆ ಅಂತ ಫುಲ್ ಏನೋ ದೊಡ್ಡದಾಗಿ ತೋರಿಸ್ಕೋಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿಲ್ಲ. ದಯವಿಟ್ಟು ನಾನು ಹಾಕುವಂಥ ವೀಡಿಯೋಸ್ನ ನೋಡಿ. ಯಾಕಂದರೆ ನಾನು ಆಲ್ಮೋಸ್ಟ್ ನಾನು ಆಗಲೇ ಹೇಳ್ದಾಗೆ ತುಂಬಾ ಉಪಯೋಗ ಆಗುವಂಥ ವೀಡಿಯೋಸ್ನೇ ನಾನು ಹಾಕಿರೋದು. ಅದರಿಂದ ನೋಡಿ, ಅದನ್ನು ಅದ್ರ ಬಗ್ಗೆ ನೀವು ಕೂಡ ತಿಳ್ಕೊಳ್ಳಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜನ ನನಗೆ ಇತ್ತೀಚೆಗೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ನಿಮ್ಮ ವೀಡಿಯೋಸ್ನೆಲ್ಲ ನಾವು ನಾವು ನೋಡ್ತಾ ಇರ್ತೀವಿ, ತುಂಬಾ ಯೂಸ್ಫುಲ್ ಆಗ್ತಿದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ಒಂದು ತ್ರೀ ಫೋರ್ ಸಿಸ್ಟರ್ಸ್ ಅಂತೂ ನನಗೆ ನಿಜವಾಗ್ಲೂ ಪ್ರತಿ ವಿಡಿಯೋಗೂ ಕಮೆಂಟ್ ಮಾಡ್ತೀರಾ. ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನನಗೆ ಯಾವಾಗಲೂ ನೀವು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೂಡ ನಾನು ಕೇಳ್ಕೊತೀನಿ. ಹಾಗೆಯೇ ಕುಚ್ಚು ಆರ್ಡರ್ಸ್ ಬಗ್ಗೆ ಯಾವ ರೀತಿ ತೊಗೊಳ್ಬೋದು ಅಂತ ನಾನೊಂದು ವಿಡಿಯೋನ ಮಾಡಿ ಹಾಕಿದ್ದೆ. ಸೊ ಅದರಿಂದ ನನಗೆ ಕುಚ್ಚು ಆರ್ಡರ್ ಕೊಡಿ ಅಂತ ತುಂಬ ದೂರದಿಂದ ಎಲ್ಲ ನೀವು ಕೇಳ್ತಾ ಇದ್ದೀರಾ. ನಾನು ಆ ವಿಡಿಯೋ ಮಾಡಿ ಹಾಕಿದ್ದು ನಿಮಗೆ ಅಂದರೆ ಯಾವ ರೀತಿ ನೀವು ಆರ್ಡರ್ ಪಡ್ಕೋಬೋದು ಅಂತ ಯೂಸ್ಫುಲ್ ಆಗಲಿ ಅಂತ ನಾನು ವಿಡಿಯೋನ ಹಾಕಿದ್ದು. ನಾನು ನಿಮಗೆ ಆರ್ಡರ್ನ ಕೊಡ್ತೀನಿ ಅಂತ ನಾನು ಅದನ್ನು ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. ಸೊ ತುಂಬ ಜನ ನಾನು ಕೇಳ್ತಾ ಇದ್ದೀರಾ, ನನಗೆ ಆರ್ಡರ್ಸ್ ಕೊಡಿ, ನನಗೆ ಆರ್ಡರ್ಸ್ ಕೊಡಿ ಅಂತ. ನನಗೂ ಲಿಮಿಟೆಡ್ ಆರ್ಡರ್ಸೇ ಸಿಗ್ತಾಯಿದೆ ಈ ನಡುವೆ. ಮತ್ತು ಆ ಥರ ಸಿಕ್ಕಿದ್ದನ್ನು ನನ್ನ ಫ್ರೆಂಡು ಇಲ್ಲೇ ಇದ್ದಾರೆ, ಸೊ ಅವ್ರ ಹತ್ರ ನಾನು ಹಾಕಿಸ್ಕೊತಾ ಇದ್ದೀನಿ. ಸೊ ದಯವಿಟ್ಟು ನಾನು ಹಾಕಿರೋದೇನೆಂದರೆ ನೀವು ನೀವು ಯಾವ ರೀತಿ ಅದರಿಂದ ಉಪಯೋಗನ ಪಡ್ಕೋಬೋದು, ನೀವು ಯಾವ ರೀತಿ ಟ್ರೈ ಮಾಡಿ ಉಪಯೋಗನ ಮಾಡ್ಕೋಬೋದು ಅಂತ ನಾನು ಅಷ್ಟೇ ನಾನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದು. ಸೊ ದಯವಿಟ್ಟು ನಾನು ಹೇಳಿರೋ ಅಂಥ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ, ಖಂಡಿತ ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ಆರ್ಡರ್ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇದಕ್ಕೆಲ್ಲ ಅಂದರೆ ನನಗೆ ಯುಟ್ಯೂಬ್ ಪೇಮೆಂಟ್ ಬರೋದಕ್ಕೆ ಯಾರೆಲ್ಲ ಕಾರಣ ಆಗಿದ್ದೀರಾ, ನನ್ನ ಫ್ರೆಂಡ್ಸ್ ಇರ್ಬೋದು, ನನ್ನ ಕಸಿನ್ಸ್ ಇರ್ಬೋದು, ನನ್ನ ರಿಲೇಷನ್ಸ್ ಇರ್ಬೋದು, ಮತ್ತು ನನ್ನ ವ್ಯೂವರ್ಸ್ ಇರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಎಲ್ರಿಗೂ ಈ ಒಂದು ವಿಡಿಯೋ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you so much ಎಲ್ರಿಗೂ. ನನಗೆ ಯಾವಾಗಲೂ ಇದೇ ರೀತಿ ಇದೇ ರೀತಿನ ನೀವು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಮತ್ತು ಇನ್ನು ಯುಟ್ಯೂಬ್ ಪೇಮೆಂಟ್ ಬಗ್ಗೆ ಬರ್ತೀನಿ ಸ್ನೇಹಿತರೆ. ನನಗೆ ಬಂದಿರುವಂಥ ಯುಟ್ಯೂಬ್ ಪೇಮೆಂಟು ನಾನು ತೋರಿಸ್ತೀನಿ. ನಾನು ಇಷ್ಟೊಂದು ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ನಾನೊಂದು ಪೇಮೆಂಟ್ ಅಂತ ನಿಜವಾಗ್ಲೂ ಹೇಳ್ತೀನಿ, ನಾನೊಂದು ಪೇಮೆಂಟ್ ಅಂತ ತೊಗೊಂಡಿರೋದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನನ್ನ ಸೀರೆ ಕುಚ್ಚು ಆರ್ಡರ್ ಆರ್ಡರ್ಗಳಲ್ಲಿ ತೊಗೊಂಡಿರೋದು ಮ್ಯಾಕ್ಸಿಮಮ್ ಪೇಮೆಂಟ್ ಅಂತಂದರೆ ತ್ರೀ ತೌಸಂಡ್ ಇರ್ಬೋದು. ಬಟ್ ಈ ಥರ ಎಲ್ಲೂ ಕೆಲ್ಸಕ್ಕೆ ಆಚೆ ಹೋಗದೆ ಮನೆಯಲ್ಲೇ ಕೂತು ಒಂದು ದುಡ್ದಿರೋ ಅಂಥ ದುಡ್ಡು, ಒಂದು ಇಷ್ಟೊಂದು ದುಡ್ಡು ನಾನು ಫಸ್ಟ್ ಟೈಮ್ ಸ್ನೇಹಿತರೆ. ಯಾಕಂದರೆ ನಾನು ಯಾವತ್ತೂ ಎಲ್ಲೂ ಆಚೆ ಕೆಲ್ಸಕ್ಕೆ ಹೋಗಿಲ್ಲ ಇಲ್ಲಿವರೆಗೂ. ಮನೇಲೇ ನನಗೇನು ಬರುತ್ತೆ ಅದನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೆ. ಈಗ ನನಗೆ ಎಷ್ಟು ಅಮೌಂಟ್ ಬಂದಿರ್ಬೋದು ಅಂತನ ನನಗೆ ತಿಳಿಸ್ಕೊಡ್ತೀನಿ. ಯೂಟ್ಯೂಬಲ್ಲಿ ಏನಂದರೆ ಎಷ್ಟು ಅಮೌಂಟ್ ಬಂದಿದೆ ಅಂತ ನಾನು ಡೈರೆಕ್ಟಾಗಿ ಹೇಳಂಗಿಲ್ಲ ಅಂತಾರೆ. ಬಟ್ ನನಗೂ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಹೇಳ್ಬೋದು ಬೇಡ ಅಂತ. ಸೊ ಏನು ಅಂತಂದರೆ ಈಗ ನನ್ನ ಹತ್ರ ಹತ್ತು ಸೀರೆಗಳಿದೆ. ಅದರದ್ದು ಒಂದು ಸೀರೆ ಬೆಲೆ ಬಂದು ತೌಸಂಡ್ ರುಪೀಸ್ ಆಗುತ್ತೆ. ಹತ್ತು ಸೀರೆಗೆ ಎಷ್ಟು ಆಗ್ಬೋದು ಲೆಕ್ಕ ಹಾಕ್ಕೊಳ್ಳಿ, ನಿಮಗೇನೆ ನನಗೆ ಎಷ್ಟು ಪೇಮೆಂಟ್ ಬಂದಿದೆ ಅಂತನ ಗೊತ್ತಾಗುತ್ತೆ ಸ್ನೇಹಿತರೆ. ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ನನಗೆ ಅಮೌಂಟ್ ಕ್ರೆಡಿಟ್ ಕ್ರೆಡಿಟ್ ಆಗಿದ್ದು ಬಂದು ಟ್ವೆಂಟಿ ಟೂಗೆ, ಅದು ನನಗೆ ಟ್ವೆಂಟಿ ಟೂಗೆ ಕ್ರೆಡಿಟ್ ಆಯಿತು, ಫೆಬ್ರವರಿ ಟ್ವೆಂಟಿ ಟೂಗೆ. ಬಟ್ ಇಮೇಲ್ ಕಳಿಸಿದ್ರು ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ ಒಳಗಡೆ ನಿಮಗೆ, ಅಂದರೆ ಫೈವ್ ವರ್ಕಿಂಗ್ ಡೇಸಲ್ಲಿ ನಿಮ್ಮ ಅಮೌಂಟನ್ನು ನಾವು ಅಕೌಂಟ್ಗೆ ಪೇ ಮಾಡ್ತೀವಿ ಅಂತ ಒಂದು ಮೇಲ್ ಬಂದಿತ್ತು. ಅದ್ರ ಅದ್ರ ಪ್ರಕಾರನೇ ಅವರು ನನಗೆ ಟ್ವೆಂಟಿ ಟೂಗೇನೋ ಪೇಮೆಂಟ್ ನಿಮಗೆ ನಿಮ್ಮ ಒಂದು ಅಕೌಂಟ್ಗೆ ಹಾಕಿದ್ದೀವಿ ಅಂತ ಬಂತು. ಬಟ್ ಅದು ಬಂದಿದ್ದು ನನಗೆ ಅದು ಟ್ವೆಂಟಿ ಫಿಫ್ತ್ಗೆ ಅದು ಕ್ರೆಡಿಟ್ ಆಗಿತ್ತು. ಈ ಥರ ಒಂದು ಫೈವ್ ಡೇಸ್ ತೊಗೋತಾರೆ. ಸೊ ಯಾರಾದರೂ ಇನ್ ಕೇಸ್ ಏನಾದರೂ ನಿಮಗೆ ಪೇಮೆಂಟ್ ಬಂದಿಲ್ಲ ಅಂತ ಏನಾದರೂ ಟೆನ್ಷನ್ ಇದ್ದರೆ ದಯವಿಟ್ಟು ಟೆನ್ಷನ್ ಮಾಡ್ಕೋಬೇಡಿ. ಒಂದು ಇದರಲ್ಲಂತೂ ಯಾವುದೇ ಥರದ ಮೋಸ ಇಲ್ಲ. ಒಂದು ಫೈವ್ ಡೇಸ್ ಒಳಗಡೆ ಅವರು ಮೇಲ್ ಕಳಿಸಿ ಒಂದು ಫೈವ್ ಡೇಸ್ ಒಳಗಡೆ ನಮಗೆ ಅಮೌಂಟು ಬಂದೇ ಬರುತ್ತೆ. ಸೊ ಅಮೌಂಟ್ ಬಂದಮೇಲೆ ನಾವು ಬೇಕು ಅಂದರೆ ಅಲ್ಲೇ ಬಿಡ್ಬೋದು, ಅಥವಾ ತೊಗೊಂಡು ಬಂದು ವೀಡಿಯೋ ಗಿಡಿಯೋ ಏನಾದರೂ ಮಾಡೋ ಹಾಗಿದ್ರೆ ಮಾಡ್ಬೋದು. ಇವಾಗ ನಾನು ಆ ದುಡ್ಡನ್ನು ಏನು ಮಾಡ್ತೀನಿ ಅಂತ ನೀವು ಅಂತ ಅನ್ಕೋಬೋದು. ಒಂದಷ್ಟು ದೇವ್ರುಗಳಿಗೆ ಹರಕೆ ಹೊತ್ತಿದ್ದೆ. ಸೊ ಆ ಹರಕೆನೂ ಇವತ್ತಾಗಲೇ ಆಲ್ರೆಡಿ ಒಂದು ಒಂದು ದೇವರಿಗೆ ಸಲ್ಲಿಸ್ಬಿಟ್ಟು ಬಂದೆ. ಯಾಕಂದರೆ ಇವತ್ತು ಹಬ್ಬ ಅಲ್ವಾ, ಶಿವರಾತ್ರಿ ಹಬ್ಬ ಇರೋದ್ರಿಂದ ಗಿಂತ ಇನ್ನು ಒಳ್ಳೆ ದಿನ ಇರಲ್ಲ ಅಂತಂದು ಹೇಳ್ಬಿಟ್ಟು ಹೋಗಿ ಕೊಟ್ಟು ಬಂದೆ. ಸೊ ಇವಾಗ ಇನ್ನೂ ಒಂದು ಒಂದು ದೇವರಿದೆ, ಅದಕ್ಕೂ ಕೂಡ ನಾನು ಊರಿಗೆ ಹೋಗಿ ಅದನ್ನು ಸಲ್ಲಿಸ್ಬಿಟ್ಟು ಬರಬೇಕು. ಮಿಕ್ಕಿರೋ ಅಂಥ ಅಮೌಂಟ್ನ ನೋಡಬೇಕು ಏನು ಮಾಡ್ತೀನಿ ಅಂತ. ಸದ್ಯಕ್ಕಿನ್ನೂ ನಾನೇನು ಯೋಚನೆ ಮಾಡಿಲ್ಲ.
ಏನು ಮಾಡೋದು ಅಂತ ನೋಡ್ತೀನಿ. ಸ್ನೇಹಿತರೆ, ಮತ್ತೊಮ್ಮೆ ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಹಾಗೆಯೇ ಇನ್ನು ಮುಂದೆನೂ ಕೂಡ ನನಗೆ ಹೀಗೇ ಸಪೋರ್ಟ್ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಯಾಕಂದರೆ ನಾನು ಆಗಲೇ ಹೇಳ್ದಾಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸನ್ನು ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನೇ ಹಾಕ್ತೀನಿ. ಅದರಿಂದ ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.